ಅವ್ವ ಅಪ್ಪ ಓಲೆ ನೀವು. ಹ್ಞೂ, ಯಾವಾಗಲೂ ನೀವಿಬ್ರು ಹೋಯ್ತೀರಿ ನನ್ನ ಸ್ಕೂಲ್ ಕಳಿಸ್ಬಿಟ್ಟು ಕಳಿಸ್ಬಿಟ್ಟು. ಹೋಗಿ ಹೋಗಿ ಚೆನ್ನಾಗಿ. ಯಾಕಪ್ಪ? ಓ, ನಿನ್ಗೆ ಏನು ತಗೊಂಡಿಲ್ಲ ಅಂತ ಹಂಗಾಡ್ತಿದ್ಯಾ? ಸುಮ್ನಿರು. ನೀನ್ ಸಾರ ಹಾಕ ಮೆರಿಬೇಕಿತ್ತಾ? ವಾ ನನ್ನಯ್ಯ, ಹಾಕೊಂಡಿಯಾ? ಬಾಯಿ ಮುಚ್ಕೊ ಕೂತ್ಕೊಂಡ್ರೆ ಸರಿ ಬಡ್ಡಿ. ಈಗ ಕೋಪತಿರೋ ಟೈಮಲ್ಲಿ. ಯಾಕೆ ಯಾಕೋಪತ್ತದು? ಏನ್ ನೀನು ಮಾಡಿಸ್ಕೊಟ್ಟಿದ್ಯಾ? ಕೂತ್ಕೋ ಮುಚ್ಕೊಂಡು. ಏಯ್, ನಿನಗೂ ಬೇಕೋ ಬೇಡೋ ಕಾಲ್ ಚೈನು? ಬೇಡ ಅಂದ್ರೆ ಹೇಳು, ವಾಪಸ್ ಕೊಟ್ಬಿಟ್ಟು ದುಡ್ಡು ಇಸ್ಕೊತೀನಿ. ಓ ಓಲಿ ಪಾಪ ನನ್ನ ಮಗಳು ಸುತ್ತ ಗೆಜ್ಜೆ ಹಾಕೊಂಡು ಜಲ್ ಜಲ್ ಎನ್ಸ್ಲಿ ಅಂತ ನಾನ್ ತಂದು ಕೊಟ್ರೆ ನಿನ್ ಸೋಕಿ ನೋಡು. ಬೇಡ ಅಂದ್ರೆ ಬಿಡು. ನನ್ನ ಕರ್ಕೊ ಹೋಯ್ಕಿಲ್ಲ ಎಲ್ಗುವೆ ನೀವು ನೀವು ನೀವೇ ಹೋಯ್ತೀರಿ, ನನ್ನ ಕರ್ಕೊ ಹೋಗ್ಬೇಕು ತಾನೇ? ನೀನು ಇಸ್ಕೂಲ್ಗೆ ಹೋಗಿದ್ದಲ್ಲ, ಅದಕ್ಕೆ ನಾವೇ ಹೋಗಿದ್ದು. ನಾನಾರ ನಿನ್ನೂ ಕರ್ಕೊಯ್ತೀನಿ, ನಿಂಗೆ ಬಟ್ಟೆ ತಗೊಡ್ತೀನಿ. ಇವತ್ತೇ ತರೋದಾ ಅಂತ ಅನ್ಕೊಂಡೆ. ನಾವು ಚೆನ್ನಾಗಿಲ್ಲ ಇವು ಚೆನ್ನಾಗಿಲ್ಲ ಅಂತೀಯಲ್ಲ, ಅದಕ್ಕೆ ಬಟ್ಟೆ ತರ್ನಿಲ್ಲ. ಭಾನುವಾರ ಹೋಗೋದ ಸುಮ್ಮನಿರು. ಈಗ ಕಾಲ್ ಚೈನ್ ತಂದೀನಿ, ಚೆನ್ನಾಗವೆ. ಸುತ್ತ ಗೆಜ್ಜೆ ಕೇಳ್ತಿದ್ದಲ್ಲ ನೀನೇ, ತಂದೀನಿ ಹಾಕೋ. ನೀನು ನಿಮ್ಮ ಅಪ್ಪನಂಗೆ ಆಡ್ಬೇಡ. ನಿನ್ನ ಗಾಂಚಲಿ ತೆಗೆದ್ರೆ ಏನು ತಕೊಡಕ್ಕಿಲ್ಲ. ಭಾನುವಾರ ನಿನ್ನೂ ಕರ್ಕೋಗಿ ಬಟ್ಟೆ ತಗೊಡ್ಬೇಕು ಅನ್ಕೊಂಡಿನಿ. ಎಲ್ಲೂ ಕರ್ಕೊಯ್ಕಿಲ್ಲ, ಬಟ್ಟೆನ ತಕೊಡಕ್ಕಿಲ್ಲ, ಚೈನು ವಾಪಸ್ ಕೊಟ್ಬಿಡ್ತೀನಿ. ಬೇಕೋ ಬ್ಯಾಡ್ವೋ? ಹ್ಞೂ ಆಯ್ತು ಬಿಡು. ಭಾನುವಾರ ಕರ್ಕೋದಿಯ ನಿಜವಲ್ವೇ? ಅನ್ಕೊಂಡು ಸುಮ್ಮನಿರು, ಕರ್ಕೊಯ್ತೀನಿ. ಸ್ಕೂಲ್ ತಪ್ಪಿಸ್ಕೋಬಾರ್ದು, ಅದಕ್ಕೆ ಭಾನುವಾರ ರಜಾ ಅಲ್ವಾ, ಕರ್ಕೋಗಿ ನಿನ್ಗೆ ಏನೇನು ಬೇಕು ಎಲ್ಲ ತಗೊಡ್ತೀನಿ. ಏನೇನು ಹೇಳ್ತಿದ್ದಲ್ಲ ಮೇಕಪ್ ಸಾಮಾನಂತೆ, ಆಮೇಲೆ ಚಪ್ಪಲಿ, ಬಟ್ಟೆ, ನಿಂಗೆ ಎಂತ ಬೇಕು ಅಂತ ತಕೊ, ನಿನ್ನೆ ಕರ್ಕೊಯ್ತೀನಿ. ಇವತ್ತೇ ತರುವೆ, ನೀನು ಒಪ್ಪಕ್ಕಿಲ್ಲ ಅಂತ ತರ್ನಿಲ್ಲ ಅಷ್ಟೇ. ಭಾನುವಾರ ಹೋಗ್ತೈತದೆ ಬಿಡು. ರೀ, ನೀವು ಬೇಜಾರು ಮಾಡ್ಕೋಬೇಡಿ. ಭಾನುವಾರ ಹೋಗೋದ್ ಬಿಡಿ, ನಿಮ್ಗೂ ತಕೊಟ್ಟನ್ ಬಟ್ಟೆಯ. ಏನಾ ಬಟ್ಟೆಯ? ಹ್ಞೂ, ನಿಮಗೆ ಈ ಕಡೆ ಅಂಡ್ರು ಬೇರೆ ಇಲ್ಲ, <laughs> ಒಂದು ಹೊತ್ತು ಅಂಡ್ರು ತಕೊಟ್ಟನ್ ನಡೀರಿ. ಬಾಯ ಮುಚ್ಕೊಂಡಿದ್ಬಿಟ್ರೆ ಸರಿ. ಇವಳು ಮಾತ್ರ ಚಿನ್ನ ಒಡವೆ ಹಾಕೊಂಡು ಮೆರೆಯೋದು, ನನಗೆ ಅಂಡರ್ವೇರ್ ತಗೊಟ್ಟಳಂತೆ ಅಂಡರ್ವೇರ. ಅದೇ ಕಂಗಡ್ತದಿ ಅವ್ವ ಚಿನ್ನದ ಸರ? ಅಯ್ಯೋ ಚಿನ್ನದ ಇಲ್ಲ ಕಣವ, ಚಿನ್ನದಲ್ಲ, ಹಿತ್ತಳೆದು ಗ್ಯಾರಂಟಿ ಬರ್ತದಲ್ಲ, ಅದು ತಕೊಂಡು ಹಾಕೊಂಡಿನಿ ಹಂಗೆ. ಚೆನ್ನಾಗಿದ್ದದ? ಹ್ಞೂ ಚೆನ್ನಾಗದೆ. ನೋಡವ ನಿನ್ ಕಾಲ್ ಚೈನ್ ಎಷ್ಟು ಚೆನ್ನಾಗವೆ, ನನ್ನ ನೋಡು. ಹ್ಞೂ ಸುತ್ತ ಗೆಜ್ಜೆ ಚೆನ್ನಾಗವೆ ಕಣವ. ಇದನ್ನೇ ಕೇಳ್ತಿದ್ ಕಣಮ್ಮ, ತಕೊಡು ತಕೊಡು ಅಂತ. ನಮ್ಮ ಸ್ಕೂಲಲ್ಲೆಲ್ಲ ಹಾಕ ಬರ್ತಾರೆ. ನಾಳೆ ನಾನು ಹಾಕೋಯ್ತೀನಿ. ಹ್ಞೂ ಹಾಕೋ, ಆಮೇಲೆ ಹೊಸ ಹೊಸ ಬಟ್ಟೆ ತಕೊಡ್ತೀನಿ. ಬುದ್ ಬುದ್ವಾರ ಹಾಕೋಗಕ್ ಬೇಡವಾ, ನಿನ್ನೆ ಕರ್ಕೊಯ್ತೀನಿ ಆಯ್ತಾ? ಹ್ಞೂ ಸರಿ ಆಯ್ತು. ಆಮೇಲೆ ಬಂಗಾರಿ, ನೀನು ಟಿವಿಗೆ ನೋಡಕ್ಕೆ ಅವ್ರ ಮನೆಗೆ ಹೋಯ್ತಿದೆ ಅಲ್ವಾ? ನಾಳೆ ಟಿವಿನೂ ತತ್ತೀವಿ. ಹಾ ಟಿವಿ ತಂದಿರಾ ಅಮ್ಮ? ನಿಜವಾಗ್ಲೂ ತಂದಿಯ ಟಿವಿಯಾ? ಉಂಕನವ, ನೀನು ನಾನೆಲ್ಲ ಅವ್ರ ಮನೆಗೆ ಹೋಗಿ ಟಿವಿ ನೋಡ್ತಿದ್ದೆ ಧಾರಾವಾಹಿ ನೋಡಕ್ಕೆ ಅಂತ. ನಮ್ಮ ಮನೇಲಿ ನೋಡ್ಬೋದು ನಾಳೆಯಿಂದ. ಹಂಗು ನೆನ್ನೆನೆ ಹೋಗಿದ್ದು ತಕೊಬರೋದ ಅಂತ ತರ್ನೇ ಇಲ್ಲ, ನಾಳೆ ತಕೋಗದ ಅಂತ ಬಂದು ನೋಡ್ಕೊ ಬಂದಿವಿ. ಒಂದು ಚೆನ್ನಾಗಿರೋದ ಗೋಡೆ ಟಿವಿನೇ ದೊಡ್ಡದು. ಅಯ್ಯ ವಾವ್, ನಮ್ಮನೆ ಟಿವಿ ಬರ್ತದೆ ನಾಳೆಗೆ. ಹ್ಞೂ ನಾವು ನೋಡ್ಬೋದು. ಮತ್ತೆ ತಂದ್ಬಿಡು ನೀ. ನಾಳೆಗೆ ಹೋಗಿ ತಕೊಬತ್ತೀವಿ, ನೋಡ್ಕೊ ಬಂದಿವಿ ಯಾವುದು ಅಂತ. ಭಾನುವಾರ ಹೋಯ್ತೀವಲ್ಲ, ಇಲ್ಲಾಂದ್ರೆ ನೀನು ಬಾ ನಾಳೆಗೆ. ಹೆಂಗು ಭಾನುವಾರ ಅಲ್ವಾ, ಹೆಂಗು ಬಟ್ಟೆ ಗಿಟ್ಟೆ ಎಲ್ಲ ತಗೊಂಡು ಕೊನೆಯಲ್ಲಿ ಟಿವಿ ತಗೊಂಡು ಬರೋದ. ಸರಿ ಸರಿ ಆಯ್ತು. ನಾನು ಬಿಗ್ ಬಾಸ್ ನೋಡ್ಬೋದು ಡೈಲಿ. ಹ್ಞೂ ನಾನು ಧಾರಾವಾಹಿ ನೋಡ್ಬೇಕಂತ ಸುಮ್ಮನಿರು. ಇನ್ನೂ ಆ ಥರದ್ ನೋಡ್ಕೊ, ನಾನು ಬಿಗ್ ಬಾಸ್ ನೋಡಬೇಕು. ಆಯ್ತಾಯ್ತು, ಏನೋ ನೋಡಕ್ಕಾಯ್ತದೆ. ಹಾಕೋ ಹಾಕೋ ಕಾಲ್ಗೆ, ಬೈಲಿ ಗಟ್ಟಿಯಾಗಿ ಕಡ್ಕೊಡ್ತೀನಿ ಬಿದೋಗ್ದಂಗೆ. ನನ್ನ ಸರ ನೋಡು ಚೆನ್ನಾಗಿದ್ದದ ಅಂತನಮ್ಮ, ಸೂಪರ್ ಆಗದೆ. ನಾನು ಈ ಕಾಲ್ ಚೈನ್ ಹಾಕೊಂಡು ಆ ಸುಮ್ಮಂಗೆ ತೋರಿಸ್ಬಿಟ್ಟು ಬರ್ತೀನಿ. ಅವಳು ಹಾಕೊಂಡು ಏನು ಜಲ್ ಜಲ ಅನ್ನಿಸ್ತಾಳೆ. ಈಗ ನಾನು ಹೊಸವು, ನಾನು ಹಾಕೊಂಡು ತೋರಿಸ್ತೀನಿ ಅವಳಿಗೆ. ಆಯ್ತಾಯ್ತು ತೋರ್ಸೋಗು, ಇನ್ನು ಏನೇನು ಬೇಕು ಎಲ್ಲ ತಗೊಡ್ತೀನಿ, ಎಲ್ಲನೂ ತೋರಿಸುವಂತೆ. ಹ್ಞೂ ಸರಿ ಆಯ್ತು.
ಏ ಬಾಬಂಗಾರಿ, ನಾನು ಹಾಕೊಡ್ತೀನಿ. ಬಿಗಿಯಾಗಿ ಕಡಿಯಕ್ ಬಂದ ನಿನ್ಗೆ ಯಾಕತ್ತೀನಿ ಬಿಡು, ನಾನೇ ಗಟ್ಟಿಯಾಗಿ ಕಡ್ಕತೀನಿ. ಕಟಿಂಗ್ ಪ್ಲೇಯರ್ ತಗೊಂಡು ನುಲ್ಕೋ. ಹ್ಞೂ ಹ್ಞೂ ಇದ್ಯಾಕೆ ಮರ ಹಿಂಗೆ ಕೂತಿದಿ? ಇನ್ನೇನು ಅಲಕಲೆ, ನೀನ್ ಮಾತ್ರ ಚಿನ್ನದ ಸರ, ಕಾಲ್ಗೆ ಬೆಳ್ಳಿ ಚೈನು, ಆ ಮೂಗ್ ಬೇಟಂತೆ, ಮತ್ತು ಕಾಸಂತೆ ಎಲ್ಲನೂ ತಕೊಬಿಟ್ಟಿದಿ. ನನಗೇನಾರು ತಕೊಟ ನೀನು? ಅಯ್ಯೋ ನಾಳೆ ತಕೊಟನ್, ಸುಮ್ಮನಿರು. ತಕೊಡ್ತಿ ತಕೊಡ್ತಿ, ಏನ್ ತಕೊಟ್ಟಿ? ಇತ್ತೆಳ ತಕೊಟ್ಟಿಯಾ? ಹೇಳ್ದಲ್ಲ ಅಂಡರ್ವೇರ್ ಅಂತ ನಾಲ್ಕು ಚಡ್ಡಿ ತಕೊಡ್ತಿದ್ದೆ ಅಷ್ಟೇ. ಏ ಸುಮ್ಮನೆ ತಮಾಸಿಗೆ ಮಾಡಿದೆ. ನಿನ್ ತಮಾಸೆ ಯಾವ ನನ್ನ ಮಗಂಗೆ ಬೇಕು? ನನಗೊಂದು ಕೈಗೆ ಉಂಗುರ ತಕೊಡ ಅಷ್ಟೇ. ಏ ಉಂಗುರ ಕೋಸಿ ದುಡ್ಡು ಬೇಕಾ? ಬೆಳ್ಳಿ ತಕೊ ಇಲ್ಲಾರೆ. ಯಾಕೆ ಬಂದ್ಬಿಡು, ನೀನ್ ಮಾತ್ರ ಚಿನ್ನದ ಸರ ಎಲ್ಲ ತಗೋಬೋದು. ಉಂಗುರಕ್ಕೆ ಯಾಪಾಟಿ ದುಡ್ಡು ಆಗ್ಬಿಡ್ತಿತ್ತು, ಒಂದು ಮೂವತ್ತು ನಲ್ವತ್ತು ಸಾವಿರಕ್ಕೆಲ್ಲ ಬರ್ತದೆ. ಅಷ್ಟು ತಗೊಳಕಾಯ್ಕು ನಿನ್ ಕೈಲಿ? ಏ ಟಿವಿ ಬೇಡವಾ ನಿಂಗೆ ನೋಡಕ್ಕೆ? ಪಿಕ್ಚರ್ ಗಿಚ್ಚರ್ ನೋಡಕ್ಕೆ ಟಿವಿ ತಗೊಳದ ಸುಮ್ಮನಿರು. ಫ್ರಿಜ್ ತಗೊಳದ ಅನ್ಕಂಡೆ, ಏನ್ ಮಾಡೋದು? ಯಾವ ಫ್ರಿಜ್ಜು ಬೇಡ, ಟಿವಿನೂ ಬೇಡ, ನನ್ನ ಕೈಗೆ ಚಿನ್ನದ ಉಂಗುರ ಬೇಕು ಅಷ್ಟೇ. ಏ ಅಯ್ಯೋ ಏನ್ ಮಾಡಕ್ ಹಾಕಂಡಿ ಕೈಗೆ? ಸುಮ್ಮನೆ ಕಷ್ಟ, ಬಿಚ್ ಮಾಡಬೇಕು ಮನೇಲಿ ಹಾಕೊಂಡು ಕೆಲಸ ಕೆಲಸ ಮಾಡಕ್ಕದ ಬೇಡಕನ್ ಸುಮ್ಮನಿರು. ಮನೇಲಿ ಬಿಚ್ ಮಾಡೋದಕ್ಕೆ ಅದಕ್ಕೆ ತಗೋಬೇಕು ಅಂತವೇ ಇಲ್ವಾ ಚಿನ್ನ ಸಾಕು. ಸರಿ ಅದಳು ಕಣ್ಣೆ ನೀನುವೆ. ಅದೇನೋ ಕುಣಿಯಕ್ ಬರ್ದಾರ ನೆಲ ಡೊಂಕಂತೆ, ಹಂಗೆ ತಕೊಳಕ್ ಆಯ್ಕಿಲ್ಲ ಅನ್ನೋ ಯಾಕೆ ಅದು ಇದು ಅಂದೆ ನೀನು? ಏ ಹಂಗಲ್ಲ ಕಣ್ರಿ. ಇನ್ನೆಂಗೆ ಹಂಗೂ ಇಲ್ಲ ಹಿಂಗೂ ಇಲ್ಲ, ನಂಗೆ ತಕೊಟ್ಟಿಯೋ ಇಲ್ವೋ? ಏ ಟಿವಿ ಬೇಡವಾ? ಟಿವಿ ದೊಡ್ಡ ತಕೊಳದ್ ಬಿಡು, ಗೋಡೆ ಟಿವಿಯಾ. ಟಿವಿ ಗಿಬಿ ಏನು ಬೇಡ ನನಗೆ, ಸರಾನೇ ಮಾರಕ್ಬಿಟ್ಟು ತಕೋ ಟಿವಿಯ. ನನ್ನ ಕೈಗೆ ಉಂಗುರ ಬೇಕಷ್ಟೇ. ನೀನು ಮಾತ್ರ ಆ ತಾಲಿ ತಕ್ಕೆ ಗುಂಡಂತೆ, ಆಮೇಲೆ ಆ ಕಾಸಂತೆ, ಚಿನ್ನದ ಸರ ತಗೊಂಡಿದ್ದಿ, ಕಾಲ್ ಚೈನ್ ತಗೊಂಡಿದ್ದಿ, ಬೆಳೆವ. ನನಗೊಂದೇ ಒಂದು ಉಂಗುರ ಕೊಡ್ಸಕ್ಕಾಯ್ಕಿವ ನಿನಗೆ? ಏ ಏನ್ ಮಾಡಕ್ಕಿಂತ ಉಂಗುರ ನನಗೆ ಬೇಕು. ಮನೆಗೆ ಯಾವ ಟಿವಿನೂ ಬೇಡ ಏನು ಬೇಡ, ಉಂಗುರ ತಕೊಡು ಅಷ್ಟೇ. ನನಗೆ ಉಂಗುರ ಬೇಕು ಅಂದರೆ ಬೇಕು, ನನಗೆ ಟಿವಿನೂ ಬೇಡ ಏನು ಬೇಡ. ಏ ಬಂಗಾರಿ ಪಾಪ ಅಷ್ಟು ಆಸೆಗಳೇ ಬಿಗ್ ಬಾಸ್ ನೋಡ್ಬೇಕು ಅಂತ ಅವ್ರ ಮನೆಗೆ ಹೋಯ್ತಾಳ. ಅಷ್ಟೊತ್ತಲ್ಲಿ ಮನೇಲಿ ಒಂದು ಟಿವಿ ಇರ್ಬೇಡ್ದಾ? ಟಿವಿನಾರು ತಕೋ, ಫ್ರಿಜ್ಜಾರು ತಕೋ, ನನಗೆ ಫಸ್ಟು ಕೈಗೆ ಉಂಗುರ ತಕೊಟ್ಬಿಟ್ಟು ಆಮೇಲೆ ಏನು ಬೇಕಾದ್ರೂ ತಕೋ, ನಾನು ಕೇಳಕ್ಕಿಲ್ಲ. ನೀನು ಆ ಪಾಟಿ ತಗೊಂಡಿದ್ದಿ, ನನಗೆ ಒಂದೇ ಒಂದು ತಗೊಳಕ್ಕಾಗಿಲ್ಲ ನೋಡು. ಎಂಥ ಬುದ್ಧಿ ಕಲ್ತಿದ್ದಿ ಅಂತ ನೀನು. ಏ ಅದು ಯಾಕಂಗ ಅಡಿಯೋ ಕಾಣಪ್ಪ. ಏನು ಎಂಟಿ ತಕೊಂಡ್ರೆ ಹೊಟ್ಟೆ ಉರಿ ಪಡ್ತೀಯಲ್ಲ ನೀನು? ಏನು ನೀನು ಸಂಪಾದನೆ ಮಾಡಿ ತಂದು ಕೊಟ್ಟಿರ ನಂಗೆ? ಇನ್ನೇನು ನೀನು ಸಂಪಾದನೆ ಮಾಡಿ ತಗೊಬಿಟ್ಟಿದ್ಯಾ? ಈಗೇನು ನಂಗೆ ತಕೊಟ್ಟಿಯೋ ಇಲ್ವೋ? ಅದೇನ್ಲ ಉಂಗುರ ಉಂಗುರ ಅನ್ಕೊಂಡು ನಾನು ತಕೊಡಕ್ಕಿಲ್ಲ ಕಲ, ಏನ್ಲ ಮಾಡಿ ಯಾಡ ಅಂತ ಹೇಳ್ತೀನಿ. ಬೆಳ್ಳಿ ತಕೋ, ಟಿವಿ ಬೇಡವಾ? ಮನೆಗೆ ಫ್ರಿಜ್ ಬೇಡವಾ? ಉಂಗುರ ಉಂಗುರ ಅನ್ನುವೆ. ಉಂಗುರ ಇಲ್ದಾರ ಇರಕ್ಕೆ ಇಲ್ಲ, ಅನ್ನ ಉಣ್ಣಕ್ಕಾಯ್ಕಿಲ್ಲ ಕೈಲಿ. ನಿನಗೆ ನಿನಗೆ ಏನು ಏನ್ ನನಗೆ? ನಾನು ಬುದ್ಧಿ ಉಪಯೋಗಿಸಿ ಎಲ್ಲಾನು ಮಾಡಿರೋದು, ನೀನಲ್ಲ. ನಾನು ಕಷ್ಟಪಟ್ಟು ಬುದ್ಧಿ ಉಪಯೋಗಿಸಿ ಎಲ್ಲಾನು ಹೇಳಿ ಮಾಡಿರೋದು ನಾನು. ನಿನಗೂ ತಕೊಡ್ಬೇಕಾ? ನಾನು ತಕೊಡಕ್ಕಿಲ್ಲ, ಅದೇನ್ ಮಾಡಿ ಮಾಡು. ಓಹೋ ಹಂಗ ತಕೊಡಕ್ಕಿಲ್ಲ ಹಂಗಾರೆ? ಇಲ್ಲ, ನಾನು ತಕೊಡಕ್ಕಿಲ್ಲ. ಓಹೋ ಎಲ್ಲಾನು ತಗೊಂಡು ತೀರಿಸ್ಬಿಟ್ರೆ ಆಮೇಲೆ ಉಣ್ಣಕ್ ತಿನ್ನಕ್ಕೆ ಏನ್ ಮಾಡೋದು? ಕೆಲ್ಸಕ್ಕೆ ಹೋದ್ಯಾ ನೀನು? ಓದಿ ಹೇಳು. ಡೈಲಿ ಒಂದಿನ ತಪ್ಪಿಸ್ಕೊಳ್ದಂಗೆ ಕೆಲ್ಸಕ್ಕೆ ಹೋಯ್ತೀನಿ ಏನು ತಕೊಡ್ತೀನಿ. ಉಣ್ಣಕ್ ತಿನ್ನಕ್ಕೆ ಎಲ್ಲ ತಂದ್ಕೊಡ್ತೀನಿ ಏನು ತಕೊಡ್ತೀನಿ. ನೀನ್ ಮಾತ್ರ ಎಲ್ಲನೂ ಹಾಕೊಂಡು ಮನೇಲಿ ಆ ಮಹಾರಾಣಿ ಹಂಗಿರ್ಬೋದು, ನಾನು ಮಾತ್ರ ಹೋಗ್ಬೇಕಾ? ಹ್ಞೂ ಮತ್ತೆ ನಾನ್ ತಾನೇ ಬುದ್ಧಿ ಉಪಯೋಗಿಸಿ ಕಷ್ಟಪಟ್ಟು ಇವೆಲ್ಲ ತಗೊಳಂಗ್ ಮಾಡಿರೋದು, ನೀನಾ? ಓಹೋಹೋ ಇಷ್ಟು ಮುಂದೆ ಹೊಟ್ಬಿಟ್ಟ, ಇದೇ ನಿನ್ ಕೊನೆ ಮಾತಾ? ನನ್ಗೆ ಚಿನ್ನದ ಉಂಗುರ ತಗೊಡಕ್ಕಿಲ್ಲ ನೀನು, ಕೊನೆ ಸತಿ ಕೇಳ್ತಾವನಿ. ಇಲ್ಲ, ನಾನು ತಕೊಡಕ್ಕಿಲ್ಲ ಅಂದ್ರೆ ತಕೊಡಕ್ಕಿಲ್ಲ. ಆಯ್ತಾಯ್ತು ಬಿಡು, ಎಲ್ಲಿ ಮಾಡಬೇಕು ಅಲ್ಲಿ ಮಾಡ್ತೀನಿ, ಆಗ ಗೊತ್ತಾಯ್ತದೆ ಈ ಬೈರ ಏನು ಅಂತ. ಥೂ ನಿನ್ ಜನ್ಮಕ್ಕೆ ಬೆಂಕಿ ಹಾಕ. ಓಹೋ ಹೆಂಡತಿ ಜೊತೆ ಜಗಳಕ್ಕೆ ಬೀಳ್ತಾನೆ, ನನ್ನ ಜೊತೆ ಒರಿ ಚೋಡಿ ಆಡಕ್ ಬರ್ತಾನೆ ಬೇವರ್ಸಿ.
ನಾಚಿಕೆ ಹಾಕಿವ ನಿನ್ ಜನ್ಮಕ್ಕೆ. ಹೆಂಡತಿ ಹಾಕೊಂಡು ಸೋಕಿ ಮಾಡ್ಲಿ ಬಿಡು, ಚೆನ್ನಾಗಿರ್ಲಿ ಬಿಡು ಅನ್ನೋದು ಬಿಟ್ಬಿಟ್ಟು ದುಡ್ಕೊಳಂಗಿಲ್ಲ ತೊಟ್ಕೊಳಂಗಿಲ್ಲ, ಹೊಟ್ಟೆವ್ರಿಗೆ ಪಡ್ತಾನೆ. ಏನ್ ಮುಲ್ಕಿ ಮುಲ್ಕಿ ಸಾಯ್ತಾನೆ ಅಂತ ಕೊಡಕ್ಕಿಲ್ಲಕಲ್ಲ, ಒಂದ್ ರೂಪಾಯಿನೂ ಕೊಡಕ್ಕಿಲ್ಲ. ಓಹೋ, ಜಾಸ್ತಿ ಮಾತಾಡ್ತಾನೆ. ಬ್ಯಾಡ ಬಿಡು, ತಕೊಡೋದೇ ಬೇಡ. ನನಗೆ ತಕೊಂಡಿಲ್ಲ ಅಂದ್ರೆ ನಿನ್ನ ಸುಮ್ಮನೆ ಬಿಟ್ಬಿಟ್ಟನ? ಏನು ಮಾಡ್ಬೇಕು ಅದ ಮಾಡೇ ಮಾಡ್ತೀನಿ. ಏನ್ ಮಾಡಿ ಏನ್ ಮಾಡಿ ಅಂತ ಏನ್ ಮಾಡಿ ಮಾಡ್ಕೋಗು. ಏನು ಮಾಡೋಣ, ಅಷ್ಟಕ್ಕೆ ಬಂದ್ಬಿಟ್ಟ? ನನ್ನ ಕೈಲಿ ಏನು ಮಾಡೋಕ್ಕಾಯ್ಕಿಲ್ಲ ಅಂತ ಮಾಡ್ತೀನಿ ಮಾಡ್ತೀನಿ. ಈ ದುಡ್ಡು ಹೆಂಗೆ ಬತ್ತು, ಎಲ್ಲಿಂದ ಬತ್ತು, ಏನು ಮಾಡಿದೆ ಎಲ್ಲ ನಂಗೆ ಚೆನ್ನಾಗಿ ಗೊತ್ತು. ಯಾರಿಗೆ ಹೇಳ್ಬೇಕು ಅವ್ರಿಗೆ ಹೇಳ್ತೀನಿ. ಆಗ ಸರಿ ಆಯ್ತದ ನಿನಗೆ. ಈ ಥು, ನಿನ್ ಬುದ್ಧಿನೇ ಬಿಡಕ್ಕಿಲ್ವಲ್ಲ. ಹ್ಞೂ, ನಿನ್ನ ಬುದ್ಧಿ ನೋಡಿ, ನಿನ್ನ ಬುದ್ಧಿಯ ಎಂಥ ಬುದ್ಧಿ ಕಲ್ತಿದ್ಯಾ ಅಂತ. ನೀನು ಬಾರಿ ಒಳ್ಳೆ ಬುದ್ಧಿ ಕಲ್ತಿದ್ಯಾ, ಗಂಡನ್ಗೆ ಮೋಸ ಮಾಡ್ತಿದ್ದೀ. ಬೇಡ ಬಿಡು, ಯಾರಿಗೆ ಹೇಳ್ಬೇಕು ಹಂಗೆ ಹೇಳ್ತೀನಿ. ಏನೇನು ಮಾಡಿದೆ, ದುಡ್ಡು ಎಲ್ಲಿಂದ ಬತ್ತು ಎಲ್ಲ ತಕೊಂಡೆ ಅಂತ ಎಲ್ರಿಗೂ ಹೇಳ್ತೀನಿ ಬಿಡು. ಎಲ್ರಿಗೂ ಬೇಡ, ಒಬ್ರಿಗೆ ಹೇಳಿದ್ರೆ ಸಾಕು. ನೆಣೋಗ ಬಾಯ್ ಮುಚ್ಚು, ನೀನೇ ನಂಗೆ ಸತ್ರು ಹಂಗಾಡ್ತೀಯಲ್ಲ. ಹಾ, ಮತ್ತೆ ನೀನು? ಅಯ್ಯೋ, ನನ್ನ ಮನ್ಕ ಇವಾಗ ಹಿಂಗೆ ಎದುರಿಸ್ತಾನಲ್ಲ ನನ್ನ. ನಾನೆಲ್ಲ ಸುಮ್ಮನೆ ಹೇಳ್ತಾನೆ ಅಂದ್ರೆ ನಿಜವಾಗ್ಲೂ ಹೇಳ್ಬಿಟ್ರೆ ಏನು ಮಾಡೋದು? ಆಮೇಲೆ ಏನಪ್ಪ ಮಾಡೋದು? ಇಲ್ಲ, ಇವನು ಬಿಟ್ರೆ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಹೇಳ್ದಂಗೆ ತಡಿಬೇಕು. ಬೇಡ ಬಿಡು, ನಾನು ಎಲ್ಲಿ ಮಾಡಬೇಕು ಅಲ್ಲಿ ಮಾಡ್ತೀನಿ, ನಂಗೆ ಚೆನ್ನಾಗಿ ಗೊತ್ತು. ಇವಳು ಇಷ್ಟಕ್ಕೆ ಬಂದಮೇಲೆ ನಾನು ಸುಮ್ಮನೆ ಬಿಟ್ಟನ, ನಾನು ಎಂಥ ಮಗ ಅಂತ ಇನ್ನೂ ಗೊತ್ತಿಲ್ಲ. ಹೇ ರೀ, ಅದ್ಯಾಕ್ರಿ ಯಾಕಂಗೆ ಕೋಪ ಮಾಡ್ಕಂಡು? ಅಯ್ಯ, ನಾನು ಸುಮ್ಮನೆ ತಮಾಷೆ ಮಾಡಿತ್ತು, ನೀನಂದಿ ಏನಂದಿ ಅಂತ. ನಾನು ನಿಮ್ಮನ್ ಬಿಟ್ಬಿಟ್ಟನ, ನಿಮ್ಮನ್ ಮರ್ತ್ಬಿಟ್ಟನ? ನಿಮ್ನ ಯಾವತ್ತಾದ್ರೂ ಕಡೆಗಣ್ಸಿವ್ನ ನಾನು? ಏ ರೀ, ಸುಮ್ಮನೆ ಜೋಕ್ ಮಾಡಿತ್ತು. ಏ, ನೀವು ಅದನ್ನೇ ಸೀರಿಯಸ್ ಆಗಿ ತಗೊಬಿಟ್ಟಿದ್ದೀರಾ. ಜೋಕ್ ಅನ್ರಿ ಜೋಕು. ಎಂಥ ಜೋಕು? ನನಗೆ ಏನು ತಗೊಳಕಿಲ್ಲ ಅಂತಿದ್ದಿ? ಅಯ್ಯೋ, ನಿಮ್ಗೂ ತಗೊಳ್ತೀನಿ ನಾಳೆಗೆ. ನಾಳೆಗೆ ತರಕ್ ಹೋಯ್ಕಿಲ್ವಾ ಟಿವಿ ಮತ್ತೆ ಮಗಿಗ್ ಬಟ್ಟೆ? ಅವಾಗ ನೀವು ತಕೊಳ್ಳಿ ಒಂದು ಉಂಗ್ರವ. ಬೇಡ ಅಂದನ, ತಕೊಳ್ಳಿ. ಹ್ಞೂ, ಹಂಗೆ ಬಾ ದಾರಿಗೆ. ನಾನು ಏನು ಅನ್ಕೊಬಿಟ್ಟಿದ್ದಿ? ನಾನೇನು ನಿನ್ನಷ್ಟು ತಕತಿದ್? ನಾವು ಒಂದು ಉಂಗುರ ತಗೊಳಕ್ಕಾಗಿಲ್ಲ ಅಂದ್ರೆ ಇನ್ನೇನು ಮತ್ತೆ? ಏ, ತಕೊಳ್ಳಿ ಅಂತ ಅಲ್ವಾ, ಕೊಟ್ಟನ್ ಬಿಡಿ. ಆಯ್ತಾಯ್ತು. ರೀ, ಅದು ಏನಂಗೆ ಹೇಳ್ತೀನಿ ಅಂದಿರಿ? ಹ್ಞೂ, ನಾನು ಬೇರೆ ನೀವು ಬೇರೆಯಾ? ಅವ್ರಿಗೆ ಹೇಳ್ತೀನಿ ಇವ್ರಿಗೆ ಹೇಳ್ತೀನಿ ಅಂತೀರಲ್ಲ. ಹ್ಞೂ, ಹಂಗೆ ಮಾತಾಡೋದು ತಪ್ಪು, ಮಾತಾಡಬೇಡಿ ಆಯ್ತಾ? ಆಯ್ತಾಯ್ತು, ನೀನು ಅಷ್ಟೇ, ನಾನು ಹೇಳ್ದಂಗೆ ಕೇಳು ಮತ್ತೆ. ಹ್ಞೂ, ಆಯ್ತು ಬಿಡಿ. ನಾಳೆಗೆ ತಗೊಡ್ಬೇಕು, ಐವತ್ತು ಸಾವಿರ ಕೊಟ್ಟು ತಗೊಡ್ಬೇಕು. ಐವತ್ತು ಸಾವಿರವಾ? ಇನ್ನೇನು ಓಸಿ ರೈಟ ಈಗ ಐವತ್ತು ಸಾವಿರಕ್ಕೂ ಸಣ್ಣದೇ ಬರೋದು. ಏನೊಂದು ಐದು ಗ್ರಾಮ್ ಬಂದದೇನೋ ಅಷ್ಟೇ, ಅಷ್ಟು ತಗೊಳಕಾಯ್ಕಿವ? ನಿನ್ ಕತ್ತನ್ ತುಂಬ ಎಲ್ಲ ಹಾಕಿದಿ. ಹ್ಞೂ, ಆಯ್ತು ಬಿಡಪ್ಪ, ಏನು ತಗೊಳಕಿಲ್ಲ, ಬರೀ ಒಂದು ಟಿ ವಿ ತಗೋತೀನಿ, ನೀನು ತಗೊಳ್ವೆ. ಸರಿ ಸರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.